ರೆಡಿನಾ? ನೋಡಿ ಫ್ರೆಂಡ್ಸ್, ನನ್ನ ಮಗಳು ಕಾಲೇಜಿದು ಬುಕ್ ಎಷ್ಟೊಂದು ಬರ್ಸವ್ರೆ. ಇಷ್ಟಿಷ್ಟು ದೊಡ್ಡ ಬುಕ್ ಓದ್ಬೇಕು ಇವಾಗ ಅವಳು. ಇವಾಗ ಓದ್ತಾ ಇದ್ದಾಳೆ ನೋಡಿ. ಇಷ್ಟು ದೊಡ್ಡ ಬುಕ್ಕು ಹೆಂಗೆ ಓದ್ತಾಳೆ. ಇಷ್ಟು ಬುಕ್ ಬರ್ಸಿದ್ರು ನಿನ್ನೆ, ಇಷ್ಟು ಬುಕ್ ತಂದಿದ್ದು. ಇನ್ನೊಂದೆಲ್ಲ ಟೆಕ್ಸ್ಟ್ ಬುಕ್ಕು ಇಲ್ಲಿಕ್ಕು, ಅದನ್ನ ಕಂಪ್ಯೂಟ್ರ್ ಮೇಲೆ ಇಕ್ಬೇಡ, ಇಲ್ಲಿಕ್ಕು. ಇದೊಂದು ಬುಕ್ಕು, ಅದೊಂದು ಬುಕ್ಕು, ಅಲ್ಲೊಂದು ಓದ್ತಾ ಇರೋ ಬುಕ್ಕು, ಇಷ್ಟೊಂದು ಬರೆಯೋ ಬುಕ್ ಕೊಟ್ಟವ್ರೆ. ಇವತ್ತೆಷ್ಟು ಬರ್ಸ್ತಾರ? ರೆಡಿನಾ? ಏಳು ಗಂಟೆ ಆಯಿತು, ಬಾ ಎದ್ದು ರೆಡಿ ಆಗು. ಏಳುವರೆಗೆ ಮನೆ ಬಿಡಬೇಕು. ಇವತ್ತು ತಿಂಡಿಗೆ ಇನ್ನು ಕುಕ್ಕರ್ ತೆಗ್ದಿಲ್ಲ ಫ್ರೆಂಡ್ಸ್, ರೈಸ್ ಬಾತ್ ಮಾಡಿದ್ದೀನಿ ನೋಡಿ. ಇವತ್ತು ತಿಂಡಿಗೆ ಟೊಮೊಟೊ ಬಾತ್ ಮಾಡಿದ್ದೀನಿ. ರೈಸ್ ಬಾತು, ಟೊಮೊಟೊ ಬಾತು, ಯಾವುದೋ ಒಂದು ಬಾತ್ ಮಾಡಿದ್ದೀನಿ. ನಿನ್ನೆ ಪಾಸ್ತಾ ಮಾಡಿದ್ದೆ. ಆಮೇಲೆ ನೈಟ್ ಏನು ಅಡುಗೆ ಮಾಡಲಿಲ್ಲ, ಅದಕ್ಕೆ ಯಾವ ವಿಡಿಯೋನು ಮಾಡಲಿಲ್ಲ ನಾನು. ಪಾಸ್ತಾನೇ ಇತ್ತು, ಅದನ್ನೇ ತಿಂದ್ಬಿಟ್ಟು ಮಲ್ಕೊಂಡ್ಬಿಟ್ವಿ. ಈ ಥರ ರೈಸ್ ಬಾತ್ ಮಾಡಿದ್ದೀನಿ ಇವತ್ತು ಟಿಫನ್ಗೆ. ಇವಾಗ ಬೇಗ ಬೇಗ ರೆಡಿ ಆಗಬೇಕು ಅವಳನ್ನ ಬಿಟ್ಬಿಟ್ಟು ಬರೋಕ್ಕೆ. ಇದು ನೋಡಿ, ಡಿಪೋ ರೈಸಲ್ಲಿ, ರೇಷನ್ ರೈಸಲ್ಲಿ ಮಾಡಿದ್ದೀನಿ, ಎಷ್ಟು ಚೆನ್ನಾಗಾಗಿದೆ. ಇವಾಗ ಟಿಫನ್ ಕಟ್ಬಿಟ್ಟು ರೆಡಿ ಆಗು, ರೆಡಿ ಆಗು, ಏಳು ಗಂಟೆ ಆಗೋಯ್ತು. ಇವತ್ತು ಎರಡನೇ ದಿವಸ, ಇವತ್ತು ಸೆಕೆಂಡ್ ಡೇ ಕಾಲೇಜು. ನಿನ್ನೆ ಹೆಂಗಿತ್ತು ಕಾಲೇಜು? ನಾನು ಅದನ್ನು ಕೇಳಲೇ ಇಲ್ಲ ನಿಮಗೆ. ಆ ಇಲ್ಲಿ ನೋಡ್ಕೊಂಡು ಹೇಳು,
ನಾನು ನಿಂಗೆ ಹೇಳಿದ್ದೀನಿ ನಿನ್ನೆ.
ಇದು ಕ್ಯಾಮ್ರಾಗೆ ಹೇಳಮ್ಮ, ನಿನ್ನೆ ಕಾಲೇಜ್ ಹೆಂಗಿತ್ತು ಅಂತ ಹೇಳು ಒಂದ್ಸತಿ. ನಿನ್ನೆ ಕೇಳಲಿಲ್ಲ ವಿಡಿಯೋದಲ್ಲಿ. ಇಷ್ಟ ಆಯ್ತಾ ಆಗ್ಲಿಲ್ವಾ?
ಆಯ್ತು.
ಈ ಕಡೆ ತಿರ್ಕೊಂಡು ಹೇಳು, ಅದನ್ನೇ ಟೈಮ್ ಆಗ್ತದ, ಹೇಳು ಬೇಗ.
ಇಲ್ಲ,
ತಿರುಗು.
ನಂಗೆ ಕ್ಯಾಮ್ರಾ ಕಂಡ್ರೆ ಆಗಲ್ಲ, ಹೋಗ.
ಓ ತಿರ್ಗೆ ಸಾಕು, ಬೇಗ ಹೇಳು.
ಚೆನ್ನಾಗಿತ್ತು ಅಷ್ಟೇ,
ಅವನ್ ನೋಡಿ ಇನ್ನ ಮಲ್ಕೊಂಡವನೇ, ಇವತ್ತು ರಜಾ ಕಾಲೇಜ್ ಅವನಿಗೆ. ಈ ಕಡೆ ತಿರ್ಕೊಂಡು ಹೇಳ್ಬಿಡು ಬೇಗ.
ಚೆನ್ನಾಗಿತ್ತು.
ಚೆನ್ನಾಗಿತ್ತಂತೆ ಕಾಲೇಜು. ಇವಾಗ ಬಿಡಕ್ ಬೇಗ ಬೇಗ ಆಗ್ಲೇ ಟೈಮ್ ಏಳು ಗಂಟೆ ಆಗೋಯ್ತು. ಇನ್ನು ಹಾಫ್ ಅನ್ ಅವರಲ್ಲಿ ರೆಡಿ ಆಗಬೇಕು, ಬೇಗ ರೆಡಿ ಆಗೋ. ನೋಡಿ ಫ್ರೆಂಡ್ಸ್, ರೆಡಿಯಾಗಿ ಕುತ್ಕೊಂಡಿದ್ದೀವಿ. ನೋಡಿ ಇವಳು ಕುತ್ಕೊಂಡವಳೆ ಇಲ್ಲಿ ಕಾಲೇಜ್ಗೆ ಹೋಗೋಕ್ಕೆ ಕಾಲೇಜ್ಗೆ ಹೋಗೋಕ್ಕೆ ರೆಡಿಯಾಗಿ ಕುತ್ಕೊಂಡವಳೆ.
ನಾನಿವಾಗ ಬಿಟ್ಬಿಟ್ಟು ಬರೋದು. ಇವನು ರಜಾ, ಮೇಕಪ್ ಮಾಡ್ತಾವನ್ ನೋಡಿ. ರಜಾ ರಜಾ ರಾಜ, ಮೇಕಪ್ ರಾಜ. ರೆಡಿನಾ? ಆ ಮಕ್ಕ ಖುಷಿ ಎಲ್ಲ.
ಹ್ಞೂ.
ಅಡುಗೆ ಮನೆ ಲೈಟ್ ಯಾರು ಹಾಕಿದ್ದು?
ಯಾರಿಗೆ ಗೊತ್ತು?
ಚಿನ್ನ, ನೀನ್ ತಾನೇ ತಟ್ಟೆ ಇಕ್ಕಕ್ಕೆ ಹೋಗಿದ್ದು? ಹೋಗು ಅಪ್ಪಾಡು ಲೈಟು. ಬೆಳಗ್ಗೆನೆ ಚಳಿ ಚಳಿ ಆತೈತೆ ಫ್ರೆಂಡ್ಸ್. ಅಯ್ಯೋ, ಇವತ್ತು ಕ್ರೀಮ್ ಹಾಕಿರೋದು ಇನ್ನೂ ಜಾಸ್ತಿ ಆಯ್ತಲ್ಲ ಕ್ರೀಮು.
ಬುದ್ಧ ಬುದ್ಧ.
ಹ್ಞೂ ಇವತ್ತು ಕ್ರೀಮ್ ಜಾಸ್ತಿ ಹಾಕ್ಬಿಟ್ಟಿದ್ದೀನಿ, ಅದಕ್ಕೆ ಬೂದು ಬೂದು ಕಾಣಿಸ್ತಾ ಇದೆ. ಇನ್ನೊಂದು ಹತ್ತು ನಿಮಿಷ ಇದೆ, ಇವಾಗ ಮನೆ ಬಿಡಬೇಕು. ಬಿಟ್ಬಿಟ್ಟು ಬರೋಕ್ಕೆ ಇಷ್ಟು ರೆಡಿಯಾಗಿದ್ದೀನಿ ನೋಡಿ.
ಯಾಕಮ್ಮಿ ಹೇಳ್ತೀಯ ಬಿಟ್ಬಿಟ್ಟು ಬರೋಕ್ಕೆ ಇಷ್ಟು ರೆಡಿ ಆಗಿದ್ದೀನಿ ಅಂತ?
ನಿನ್ಗೆ ಯಾಕೆ? ನಾನು ರೆಡಿ ಆಗಿರೋದು ನಾನು ಹೇಳ್ತೀನಿ, ನೀನು ರೆಡಿ ಆಗ್ತಾ ಇದೆಯಲ್ಲ ಮನೇಲಿ ಮನೆ ಕಣಕ್ಕೆ. ನೋಡು, ನನ್ನ ಕಲರು ನಿನ್ನ ಕಲರು.
ಏಯ್ಟ್
ಕಪ್ಪು ಇದೆಯಾ, ಕರಿ ಇದೆಯಾ ಕಣ.
ಇವರಿಬ್ರು ಒಂದೇ ಕಲರ್.
ಇಬ್ರ ನಿನ್ನ ಕಣ್ಣು ಚೆನ್ನಾಗಿಲ್ಲ, ಹೋಗಲೇ.
ಏನು ಕಣ್ಣು ಚೆನ್ನಾಗಿದೆ,
ಇವಳು ಒಂಚೂರು ನನ್ನ ಕಲರ್ ಅವಳು. ಓಕೆ ಫ್ರೆಂಡ್ಸ್, ಇವಾಗ ಬಿಟ್ಬಿಟ್ಟು ಬರೋದು.
ಕಣ್ಣು ಚೆನ್ನಾಗಿದೆ ನೀವು.
ನಿನ್ನೆ ಕಾಲೇಜ್ಗೆ ಕರ್ಕೊಂಡೋಗಿ ಬಿಟ್ಟು ತಿರ್ಗಾ ಬಂದಿದ್ದೆಲ್ಲ ವಿಡಿಯೋನೇ ಮಾಡಲಿಲ್ಲ ಫ್ರೆಂಡ್ಸ್, ಸಾಕಾಗೋಯ್ತು ನಡೆದು ನಡೆದು, ಅದಕ್ಕೆ ಯಾವ ವಿಡಿಯೋನೂ ಮಾಡಿಲ್ಲ ನಿನ್ನೆ. ನೆನ್ನೆ ಕರ್ಕೊಂಬರಕ್ಕೆ ಹೋಗೋವಾಗ ನನ್ನ ಮಗನೂ ಬಂದಿದ್ದ, ನಾನು ಅವನು ಇಬ್ಬರು ಹೋಗಿ ಕರ್ಕೊಂಡು ಬರುವಾಗ ಹಂಗೆ ಹೋಟ್ಲಲ್ಲಿ ಊಟ ಮಾಡ್ಕೊಂಡು ಬಂದ. ನನ್ನ ಮಗಳೇನು ತಿಂದಿಲ್ಲ, ನಾನು ನನ್ನ ಮಗ ಊಟ ತಿನ್ಕೊಂಡು ಮೊನ್ನೆ ತಿಂದ್ವಲ್ಲ ಅದೇ ಹೋಟ್ಲಲ್ಲಿ ಆಂಧ್ರ ಮೀಲ್ಸ್ ತುಂಬ ಚೆನ್ನಾಗಿರುತ್ತೆ, ನನಗೆ ಇಷ್ಟ ಖಾರ ಖಾರ, ಅದಕ್ಕೆ ಅಲ್ಲಿ ತಿನ್ಕೊಂಡು ಬಂದು ಆಮೇಲೆ ನಾನು ವಿಡಿಯೋ ಮಾಡಲೂ ಇಲ್ಲ, ಮನೇಲಿ ಅಡುಗೆನೂ ಮಾಡಿಲ್ಲ. ಬೆಳಿಗ್ಗೆ ಮಾಡಿದ್ದೆ ಟೊಮೊಟೊ ಬಾತಿತ್ತು, ಅದನ್ನೇ ತಿರ್ಗಾ ರಾತ್ರಿಗೆ ತಿಂದಿದ್ದು. ತಿರ್ಗಾ ನಾನೇನು ವಿಡಿಯೋ ಮಾಡಿಲ್ಲ. ಇವಾಗ ನೋಡಿ ಮಲ್ಕೊಂಡು ಇವಾಗ ಎದ್ದಿದ್ದೀನಿ, ಟೈಮ್ ಆರೂವರೆ, ಆವಾಗಲೇ ಎದ್ದೆ ಐದೂವರೆಗೆ. ಇವಾಗ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಏನು ನಾಷ್ಟ ಮಾಡಿಲ್ಲ, ಇವತ್ತು ಸಾಟರ್ಡೆ, ಇವತ್ತು ಶನಿವಾರ ಟಿಫನ್ ಇಲ್ಲ, ಹಾಫ್ ಡೇ ಅಲ್ವಾ, ಅದಕ್ಕೆ ಏನು ತಿಂಡಿ ಮಾಡಿಲ್ಲ. ನನ್ನ ಮಗನಿಗೆ ಹೇಳ್ತಾ ಇದ್ದೀನಿ ಏನಾದರೂ ಮಾಡು ಅಂತ. ನನ್ನ ಮಗಳು ಹಾಲು ಬ್ರೆಡ್ಡು ತಿಂದ್ಬಿಟ್ಟು ಹೋಗ್ತೀನಿ ಅಂತ ಹೇಳ್ತಾವಳೆ. ಬ್ರೆಡ್ ರೋಸ್ಟ್ ಮಾಡ್ಕೊ ಚಿಂಟು, ಮಾಡ್ಕೊಂತೀಯಾ? ಹಂಗೆ ತಿಂತೀಯಾ?
ಟೈಮ್ ಆತದ, ಆರು ಮುಕ್ಕಾಲು ಆಯ್ತು, ಎದ್ದು ಬಾ, ಮಾಡಿ ಮಡಗು. ಮಾಡ್ಬಿಟ್ಟು ಮಡಗು, ಆಮೇಲೆ ರೆಡಿ ಆದಮೇಲೆ ತಿನ್ನು. ಹಾಲು ಮತ್ತು ಬ್ರೆಡ್ ರೋಸ್ಟ್ ಮಾಡ್ಕೊಂಡು ತಿನ್ನು ಅಂತ ಹೇಳಿದ್ದೀನಿ ಇವತ್ತು. ಆಮೇಲೆ ಇವತ್ತು ಕಾಲೇಜಲ್ಲಿ ಮಾವಿನ ಮೇಳ ಇದೆ, ಮಾವಿನಕಾಯಿ ಮೇಳ ಇದೆ ಇವತ್ತು ಮತ್ತು ನಾಳೆ ಎರಡು ದಿವಸ ಇದೆ. ಅಲ್ಲಿ ಹೋದರೆ ನಿಮಗೆ ತೋರಿಸ್ತೀನಿ. ನಿನ್ನೆ ಎಲ್ಲ ಫುಲ್ಲು ಸ್ಟಾಲ್ ಹಾಕ್ತಾಯಿದ್ರು, ನಾನೇನು ವಿಡಿಯೋ ಮಾಡಿಲ್ಲ. ಬೆಳಗ್ಗೆಯಿಂದ ಸ್ಟಾಲ್ ಹಾಕ್ತಾಯಿದ್ರು, ಕರ್ಕೊಂಬರಕ್ಕೆ ಹೋದಾಗ ಒಂದು ಸೈಡ್ ಮಾತ್ರ ಹಾಕಿದ್ರು, ನಾನು ಯಾವುದೂ ವಿಡಿಯೋ ಮಾಡಿಲ್ಲ. ಇವತ್ತು ಬಿಡಕ್ಕೆ ಹೋದಾಗ ನೋಡಬೇಕು, ಎಲ್ಲ ಇಟ್ಟಿದ್ರೆ ಬರೀ ಮಾವಿನ ಹಣ್ಣು ಮಾರ್ತಾರಾ ಇಲ್ಲ ಮಾವಿನ ಹಣ್ಣಲ್ಲಿ ಏನೇನು ವೆರೈಟೀಸ್ ಆಫ್ ತಿಂಡಿ ಇರುತ್ತೆ ಅದು ಮಾರ್ತಾರಾ ಅಂತ ಗೊತ್ತಿಲ್ಲ. ಅದೆಲ್ಲ ಮಾಡಿದ್ರೆ ಮಾವಿನಕಾಯಿ ಒಬ್ಬಟ್ಟು ತಿನ್ನಬೇಕು ಅಂತ ಅನಿಸ್ತೈತೆ, ನೋಡಬೇಕು. ಅದೆಲ್ಲ ಇರುತ್ತಾ ಇಲ್ವೋ ಗೊತ್ತಿಲ್ಲ. ಬರೀ ಮಾವು ಮೇಳ ಅಂತ ಮಾತ್ರ ಹಾಕಿದ್ದಾರೆ. ಇವತ್ತು ನಾಳೆ ಎರಡು ದಿವಸ ಗೊತ್ತಿಲ್ಲ, ನೋಡಬೇಕು. ಅದಕ್ಕೆ ಇವತ್ತೇನು ತಿಂಡಿ ಮಾಡಿಲ್ಲ. ಅಕಸ್ಮಾತ್ ಮಾವಿನಕಾಯಿ ಮೇಳದಲ್ಲಿ ಏನಾದರೂ ಏನಾದರೂ ಮಾವಿನ ಹಣ್ಣಿಂದ ಮಾಡಿರೋ ತಿಂಡಿ ಎಲ್ಲ ಇದ್ದರೆ ಅಲ್ಲೇ ತಿನ್ನೋಣ ಅಂತ ಅಂದ್ಕೊಂಡಿದ್ದೀನಿ. ನನಗೇನೋ ಇರಲ್ಲ ಅಂತ ಅನಿಸುತ್ತೆ. ಮಾವು ಮೇಳ ರೈತರಿಂದ ನೇರ ಮಾರಾಟ ಅಂತ ಮಾತ್ರ ಹಾಕಿದ್ದಾರೆ. ಆವಾಗ ಮಾವಿನ ಹಣ್ಣು ಮಾರ್ತಾರಿರಬೇಕು, ಗೊತ್ತಿಲ್ಲ. ಅಲ್ಲೋದರೆ ನಿಮಗೆ ತೋರಿಸ್ತೀನಿ. ನಿನ್ನೆನೆ ಫುಲ್ಲು ಎಲ್ಲ ಸ್ಟಾಲೆಲ್ಲ ಹಾಕ್ ಹಾಕಿದ್ದಾರೆ. ಇನ್ನು ಟೈಮ್ ಆಗಿಲ್ಲ, ಇನ್ನೊಂದು ಅವರ್ ಇದೆ. ಇನ್ನೊಂದು ಅವರಲ್ಲಿ ಎದ್ದು ರೆಡಿಯಾಗಿ ಓಡಬೇಕು. ಇನ್ನೂ ನಿದ್ದೆ ಬರ್ತೈತೆ ಫ್ರೆಂಡ್ಸ್ ನನಗೆ. ನೈಲ್ ಪಾಲಿಷ್ ಹಾಕ್ಕೊಂಡೆ ನಿನ್ನೆ, ಹೊಸ ನೈಲ್ ಪಾಲಿಷ್ ಕ್ರಿಯೇಟ್ ಮಾಡಿದೆ ನೋಡಿ. ಈ ಕಲರ್ ಇಲ್ಲವೇ ಇಲ್ಲ ನನ್ನ ಹತ್ರ, ಕಾಣ್ತಾ ಇದೆಯಾ? ಪಿಂಕ್ ಲೈಟ್ ಹಾಕ್ತೀನಿ ಅಪ್ಪ. ನೋಡಿ, ಈ ಕಲರ್ ಇಲ್ಲವೇ ಇಲ್ಲ ನನ್ನ ಹತ್ರ. ಆದರೂ ಎರಡು ಕಲರ್ ಮಿಕ್ಸ್ ಮಾಡಿ ಈ ಕಲರ್ ಮಾಡಿ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿದೆ ಪಿಂಕ್ ಕಲರ್. ಬಾ, ಎದ್ದು ರೆಡಿಯಾಗು, ಟೈಮ್ ಆತೈತೆ. ಆಮೇಲೆ ಟೈಮೇನು, ಸುಮ್ಮನೆ ಕೂತಿದ್ದಾಗ ಟೈಮ್ ಆಗೋದೇ ಬೇಗ. ಏನಾದರೂ ಸುಮ್ಮನೆ ಕೂತಿದ್ದಾಗ ಟೈಮ್ ಇನ್ನೂ ಐತೆ ಇನ್ನೂ ಐತೆ ಅನಿಸ್ತಾ ಇರ್ತೈತೆ. ಆಮೇಲೆ ಏನಾದರೂ ಮಾಡೋಕ್ಕೋಗು ಬೇಗ ಆಗ್ಬಿಡ್ತೈತೆ ಟೈಮು. ಬ್ರೆಡ್ಡು ರೋಸ್ಟ್ ಮಾಡಿ ಇಟ್ಬಿಡು ಬ್ರೆಡ್ಡು, ಆಮೇಲೆ ಎಲ್ಲ ರೆಡಿ ಆದಮೇಲೆ ತಿನ್ನು. ನಾಲ್ಕು ಪೀಸ್ ಮಾಡ್ಕೊ, ಆಯಿತಾ?
ನನ್ನ ಮಗಳ ಮೂರನೇ ದಿನ ಕಾಲೇಜ್ ಇವತ್ತು. ಎಷ್ಟು ಬೇಗ ಎರಡು ದಿನ ಆಗೋಯ್ತು ನೋಡಿ, ಎಷ್ಟು ಬೇಗ ಎರಡು ದಿನ ಆಗೋಗ್ಬಿಡ್ತು. ಬೇಗ ಎರಡು ದಿನ ಆಗೋಯ್ತಲ್ಲೇ ನೀನು ಕಾಲೇಜ್ ಸ್ಟಾರ್ಟ್ ಆಗಿ. ಯಾಕೆ ತಗೊಂಡೋಗ್ತಾ ಇದೆಯಾ?
ಹೌದು, ಇವೆರಡು ಬರ್ತೈತೆ.
ಯಾವೆರಡು?
ಕೆಮಿಸ್ಟ್ರಿ ಮತ್ತು ಬಯಾಲಜಿ.
ಬರೆಯೋ ಬುಕ್ಕು ತಂತ ಇದೆಯಾ?
ಬರ್ದಿರೋ ತೋರಿಸ್ಬಾರ್ದಾ?
ಅದು ಬುಕ್ ಮೇಲೆಲ್ಲ ಬರ್ಕೊಂಡಿದ್ಯಾ ಕೆಮಿಸ್ಟ್ರಿ ಅಂತ?
ಹ್ಞೂ,
ಹೆಂಗ್ ಓದ್ಕೊಂಡು ನಡೀತೀಯ ಅಷ್ಟು ದೂರ? ಹಾಂ, ಏನು ಎಲ್ಲ ತಾಣಂಗಿದ್ಯಾ? ಟೈಮ್ ಟೇಬಲ್ ಬರ್ಸ್ತಾರಂತ.
ಅಲ್ಲೇ ಹೇಳ್ತಿರ್ತೈತೆ.
ಆ ಫಸ್ಟ್ ತಗೊಂಡೋಗ ಬುಕ್ಕು ರಫ್ ನೋಟ್ಗೆ ಮಡಿಕೋ ಯಾವಾಗಲೂ. ಬಾ ಬೇಗ ಬೇಗ ರೆಡಿ ಆಗು, ಸುಮ್ಮನೆ ಲೇಟ್ ಆಗ್ತೈತೆ ಆಮೇಲೆ.
ಇದನ್ನ ತಗೊಳ್ಬೇಕು. ಇದನ್ನ ತಗೊಂಡ್ರೆ ರೆಕಾರ್ಡ್ ಬುಕ್ಕಲ್ಲಿ ಬರಿಬೇಕು ಇವನ್ನೆಲ್ಲ.
ರೆಕಾರ್ಡ್ ಬುಕ್ಕಲ್ಲಿ ಬರಿಬೇಕಾಯ್ತು ರಾತ್ರಿಯಿಂದ.
ಅವ್ರು ಹೇಳ್ದಾಗ ಬರಿಬೇಕು.
ಅದಿವಾಗ ತಗೊಂಡೋಗ್ಬೇಡ, ಮಡಗು ತತ್ತದ ನೋಡು.
ಇವರು ಹ್ಞೂ ವೀಣಾ ಮ್ಯಾಮ್ ಏನಿಲ್ಲ, ನನ್ನ ಕಟ್ಸ್ಬಿಡ್ತಾರೆ ಹಿಡ್ಕೊಂಡು.
ಅಪ್ಪನ ಕೈ ಕೊಟ್ಟಿದ್ರೆ ತತ್ತಿರ್ಲಿಲ್ವಾ ಬೆಳಿಗ್ಗೆ ಇವತ್ತು ಸಾಯಂಕಾಲಕ್ಕೆ?
ಇವತ್ತೇ ಕೊಡಬೇಕು.
ಮತ್ತೆ ಜೆರಾಕ್ಸೇ ತಗೊಂಡಿಲ್ಲ, ಕೊಟ್ಬಿಟ್ಟು ಬಂದ್ರೆ ನೀನು
ಹ್ಞೂ, ಅವ್ರು ಹೇಳಿರೋದು ಒಂದೇ ದಿವಸ ರೆಕಾರ್ಡಲ್ಲಿ ಬರೆಯೋದು.
ಏನದು?
ಹ್ಞೂ, ಅದೇ ಥರ ಡ್ರಾಯಿಂಗ್ ಬುಕ್ ಥರ ಇರ್ತೈತೆ ರೆಕಾರ್ಡ್.
ಎರಡು ಕಡೆ ಪ್ಲೇನು.
ಹ್ಞೂ.
ಯಾ ಒಳಗಿಕ್ಕು ಜಾಮೆಟ್ರಿ ಮ್ಯಾಲೆ ಕಿಕ್ಕಿದ್ಯಾ?
ನನ್ನ ಮೇಲೆ ಇಕ್ಕದು ಯಾವಾಗಲೂ.
ಯಾವತ್ತಿಂದ ಕಾಲೇಜ್ಗೆ ಹೋಗ್ತಾ ಇದೆಯಾ? ಎರಡೇ ದಿವಸ ಆಗಿರೋದು, ಮೇಲೆ ಎಷ್ಟು ದಿವಸ ಇಕ್ಕೊಂಡಿದ್ದೆ?
ನಾನು ಯಾವ ಜಾಮೆಟ್ರಿ ತಗೊಂಡ್ರು ಮೇಲೆ ಇಕ್ಕೊಳೋದು.
ನೀರು ಬಾಟ್ಲಿಗೆ ಜಾಗ ಇಲ್ಲ.
ಐತೆ ಜಾಗ.
ಅಯ್ಯೋ, ಇನ್ನೂ ಲಂಚ್ ಬ್ಯಾಗ್ ತಂದಿಲ್ಲ ಫ್ರೆಂಡ್ಸ್, ಲಂಚ್ ಬ್ಯಾಗ್ ತರಬೇಕು. ಹೋಗಿ ಹೋಗಿ ಪಟ್ ಪಟ್ ಅಂತ ರೆಡಿ ಆಗೋ.
ಈ ಥರ ದೊಡ್ಡ ಬುಕ್ ಇರ್ತೈತೆ, ರೆಕಾರ್ಡ್ ಬುಕ್.
ಅದೇ ರೆಕಾರ್ಡ್ ಬುಕ್ ತಾನೆ, ಇನ್ನೊಂದು ದೊಡ್ಡದು ಯಾವುದು?
ಎರಡು ಕಡೆನೂ ವೈಟ್ ಶೀಟ್ ಬರ್ತೈತಿ, ಇಷ್ಟು ಡ್ರಾಯಿಂಗ್ ಬುಕ್ ಥರ
ರೆಕಾರ್ಡ್ ಅಂದರೆ ರೆಕಾರ್ಡ್ ಎಲ್ಲ ಒಂದೇ
ಅದು.
ಒಂದೇ ಒಂದು ತಗೋ, ಬೆಣ್ಣೆ ಸಾಕು. ತುಪ್ಪ ಬೇರೆ ಇಲ್ಲ ಫ್ರೆಂಡ್ಸ್, ತುಪ್ಪನೂ ಆಗೋಗೈತೆ. ಇವಾಗ ಕಾಲೇಜಲ್ಲಿ ತುಪ್ಪನೂ ಮಾರ್ತಾರೆ. ನೆನ್ನೆ ಕೇಳಿದೆ, ನಾಳೆ ಬರುತ್ತೆ ಅಂತ ಹೇಳಿದ್ರು. ನೆನ್ನೆ ಬಂದಿದ್ದೆಲ್ಲ ಖಾಲಿ ಆಯಿತು. ಇವತ್ತು ಕೇಳಬೇಕು ತುಪ್ಪನೂ ಇದೆಯಾ ಇಲ್ವಾ ಅಂತ.
ಯಾವಾಗೂ ಅಲ್ಲೇ ತಗೊಳಲ್ಲ, ಇವಾಗ ಓದ್ತಾ ಇರೋದಕ್ಕೆ ಅಲ್ಲಿ ತಗೊಳೋದು ನಂದಿನಿ ತುಪ್ಪನ. ಆವಾಗಲೇ ಮಾಡಿರೋದು ಮಾರ್ತಾರಲ್ಲಿ. ತುಪ್ಪ ಸಿಕ್ಕಿದ್ರೆ ನಿಮಗೆ ತೋರಿಸ್ತೀನಿ. ಅಂಗಡಿನಲ್ಲೂ ಸಿಗುತ್ತೆ ನಂದಿನಿ ತುಪ್ಪ, ಆದರೆ ಅಲ್ಲಿ ಫ್ರೆಶ್ಶಾಗಿ ಯಾವಾಗಲೇ ಮಾಡಿರ್ತಾರಲ್ಲ, ನೆನ್ನೆ ಮಾಡಿರೋದು ಇವತ್ತು ಸಿಗುತ್ತೆ ಆ ಥರ. ತುಪ್ಪ ಇಲ್ಲ, ಅದಕ್ಕೆ ಬೆಣ್ಣೆ ಹಾಕು ಅಂತ ಹೇಳ್ತಾ ಇದ್ದೀನಿ. ಏಯ್ ಎದ್ದೋಳ. ಚಳಿ ಅಂದರೆ ಚಳಿ ಫ್ರೆಂಡ್ಸ್, ಇವತ್ತು ಎಷ್ಟು ಚಳಿ ಆತೈತೆ. ಟೈಮ್ ಆಗಲೇ ಏಳು ಗಂಟೆ ಆತೈತೆ, ಆದರೂ ಚಳಿ ಚಳಿ ಚಳಿ. ಇವತ್ತು ನಿಂದೆ ಏನು ಮಾಡ್ತೀಯಾ? ಆ ಅಡುಗೆ ಯಾ ಮಾಡ್ದಿಲ್ಲ ಅಂದರೆ ಉಪವಾಸ ಇರು, ನನಗೇನು. ನಾನು ಇವಳನ್ನ ಬಿಡಕ್ಕೆ ಹೋದಾಗ ಅಲ್ಲೇ ಮಾವಿನಕಾಯಿ ಮೇಳ್ದಾಗೆ ನಾಲ್ಕು ಮಾವಿನ ಹಣ್ಣು ತಿನ್ಕೊಂಬತ್ತೀನಿ, ಹೊಟ್ಟೆ ತುಂಬ್ತದಷ್ಟು. ಫಸ್ಟ್ ಟೈಮ್ ಮಾವು ಮೇಳ ನೋಡ್ತಾ ಇರೋದು ಫ್ರೆಂಡ್ಸ್ ನಾನು. ಅವರೆಕಾಯಿ ಮೇಳನ ಒಂದು ಒಂದೇ ಒಂದು ಸತಿ ಒಂದು ಸತಿನ ಹೌದು ಒಂದೇ ಒಂದು ಸತಿ ನೋಡಿರೋದು ಹೋದ ವರ್ಷ ಅವರೆಕಾಯಿ ಮೇಳ. ಈ ಸತಿ ಅವರೆಕಾಯಿ ಮೇಳ ಬಂತ ಬರಲಿಲ್ವ ಗೊತ್ತಿಲ್ಲ, ಹೋಗಿಲ್ಲ ನಾವು. ಇವಾಗ ಮಾವು ಮೇಳ, ಅದು ಇವಳು ಕಾಲೇಜಿಗೆ ಸೇರಿಸಿದ್ದಕ್ಕೆ ಇವ್ರ ಕಾಲೇಜಲ್ಲೇ ಮಾವಿನ ಮೇಳ ಮಾಡ್ತಾರೆ, ಆದ್ದರಿಂದ ಇವಾಗ ಗೊತ್ತಾಯ್ತು ಅಷ್ಟೇ. ಇಲ್ಲಾಂದರೆ ಅಲ್ಲಿನೂ ಓದ್ತಾ ಇರಲಿಲ್ಲ, ನಮಗೆಲ್ಲ ಗೊತ್ತಾಗೋದಿಲ್ಲ. ಕಾಲೇಜಿಗೆ ಸೇರಿಸಿರೋದಕ್ಕೆ, ಅಲ್ಲಿ ಕಾಲೇಜ್ಗೆ ಬಿಡೋಕ್ಕೆ ಹೋಗ್ತಾ ಇರೋದಕ್ಕೆ ಗೊತ್ತಾಯಿತು ಅಷ್ಟೆ. ಇಲ್ಲಾಂದರೆ ನಾನು ನೋಡೇ ಇಲ್ಲ ಮಾವಿನ ಮಾವು ಮೇಳ ರೈತರಿಂದ ನೇರ ಮಾರಾಟ ಅಂತ ಹಾಕಿದ್ದಾರೆ ಬೋರ್ಡ್ ಕಾಲೇಜಲ್ಲಿ. ನೋಡ್ಬೇಕು ಯಾವ ಥರ ಇರುತ್ತೆ ಅಂತ. ಫಸ್ಟ್ ಟೈಮ್ ನಾನು ನೋಡ್ತಾ ಇರೋದು. ವೆರೈಟಿ ವೆರೈಟಿ ಮಾವಿನ ಹಣ್ಣು ಇರ್ತೈತೋ ಏನೋ ಗೊತ್ತಿಲ್ಲ. ಎರಡೇ ದಿವಸ ಅಷ್ಟೆ. ಓಕೆ ಫ್ರೆಂಡ್ಸ್, ಟೈಮ್ ಆಗೋಯ್ತು. ನಾನು ರೆಡಿ ಆಗಿಬಿಟ್ಟು ಅಲ್ಲಿ ಅಲ್ಲಿ ಡೈರೆಕ್ಟ್ ಕಾಲೇಜ್ಗೆ ಹೋದ್ಮೇಲೆ ಅಲ್ಲಿ ವಿಡಿಯೋ ಮಾಡ್ತೀನಿ, ಓಕೆನಾ? ಇವಾಗ ಕಾಲೇಜ್ಗೆ ಬಂದ್ವಿ ನೋಡಿ, ಇಲ್ಲೇ ಸ್ಟಾಲ್ ಹಾಕಿರೋದು. ಆದರೆ ಬೆಳಗ್ಗೆ ಬೆಳಗ್ಗೆನೆ ನಾವು ಎಂಟು ಗಂಟೆಗೆಲ್ಲ ಬಂದಿದ್ವಲ್ಲ, ಜಾಸ್ತಿ ಓಪನ್ ಇರಲಿಲ್ಲ. ಒಂದೆರಡು ಮೂರು ಸ್ಟಾಲ್ ಮಾತ್ರ ಓಪನ್ ಆಗಿತ್ತು. ಇನ್ನು ಸ್ವಲ್ಪ ಗಾಡಿ ಎಲ್ಲ ಬರ್ತಾಯಿತ್ತು, ಹಳ್ಳಿ ಕಡೆಯಿಂದ ಬರಬೇಕಲ್ಲ ಅವರೂ ಮಾವಿನ ಹಣ್ಣು ತಗೊಂಡು. ನೋಡಿ ಇಲ್ಲಿ ಒಂದು ಎರಡು ಮೂರು ಸ್ಟಾಲ್ ಮಾತ್ರ ಓಪನ್ ಮಾಡಿ ಇಟ್ಕೊಂಡಿದ್ರು, ಇನ್ನು ಮಿಕ್ಕಿದ್ದೆಲ್ಲ ಖಾಲಿ ಇತ್ತು.
ಹಳ್ಳಿ ಕಡೆಯಿಂದ ಅವರು ಮ್ಯಾಂಗೋ ತಗೊಂಡು ಬಂದು ಇಟ್ಕೊಂಡು ಮಾರಬೇಕಲ್ವಾ. ನಾನು ಅಷ್ಟೇ ವಿಡಿಯೋ ಮಾಡಿದ್ದು, ಮತ್ತೆ ವಿಡಿಯೋ ಮಾಡಲಿಲ್ಲ, ಎಲ್ಲ ಖಾಲಿ ಇದೆ ಅಂತ ಹೇಳ್ಬಿಟ್ಟು. ಇವಾಗ ಸಾಯಂಕಾಲ ನನ್ನ ಮಗಳನ್ನ ಕರ್ಕೊಂಡು ಬಂದಮೇಲೆ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಎಷ್ಟು ಅವೆ ಒಂದರಲ್ಲಿ?
ಐದು.
ಒಂದು ಪ್ಯಾಕೆಟಲ್ಲಿ ಹೊತ್ತಲ್ವ ಬರೋದು?
ಐದು ಐದು ಅಷ್ಟೇ ಬರೋದು.
ಇವತ್ತು ಮಾವಿನಕಾಯಿ ಮೇಳಗೆ ಕಾಲೇಜಿಗೆ ಬಿಡಕ್ಕೆ ಹೋದ್ನ ಫ್ರೆಂಡ್ಸ್. ಕೊಡು, ಪೇಪರ್ ಕಿತ್ಬಿಟ್ಟ ಪಿನ್ ಮಾಡಿದ್ರೇನೋ.
ಪಿನ್ ಏನು ಮಾಡಿರಲಿಲ್ಲ.
ಅಲ್ಲಿನೇ ತುಪ್ಪ ತಗೊಂಡೆ ನೋಡಿ, ಫೋರ್ ಹಂಡ್ರೆಡ್ ರುಪೀಸ್. ಆ ಕಾಲೇಜಲ್ಲಿ ತುಪ್ಪ ಫ್ರೆಶ್ ಆಗಿ ಅವಾಗೇ ಮಾಡ್ತಾರೆ, ಅದಕ್ಕೆ ಅಲ್ಲೇನೆ ತುಪ್ಪನೂ ತಗೊಂಡೆ. ಹಂಗೂ ತುಪ್ಪ ಖಾಲಿಯಾಗಿತ್ತು, ಅಲ್ಲಿ ಸ್ಟಾಕ್ ಇಡೋದಿಲ್ಲ, ಇವತ್ತು ಕಾಯಿಸ್ಬಿಟ್ಟು ಅವಾಗಲೇ ಮಾರ್ಬಿಡ್ತಾರೆ ಅಲ್ಲಿ. ಅದೇ ಥರ ತುಪ್ಪ ಕಾಯಿಸ್ಬಿಟ್ಟು ಅದನ್ನು ಪ್ಯಾಕ್ ಮಾಡಿ ಮಾ ಸೇಲ್ಗೆ ಇಡ್ತಾರೆ. ಯಾರು ಬೇಕಾದರೂ ತಗೊಬೋದು. ಅರ್ಧ ಕೆ ಜಿ ಇದೆ ಇದು, ಫೋರ್ ನಾನ್ನೂರು ರೂಪಾಯಿ. ಶುದ್ಧ ತುಪ್ಪ ಇದು. ಇವಾಗ ಇದಕ್ಕೊಂದು ಡಬ್ಬ ಹುಡುಕಿ, ಯಾವಾಗೂ ಜಿ ಆರ್ ಬಿ ತುಪ್ಪ ತರೋದು, ಇವತ್ತು ಇದನ್ನು ತಗೊಂಡು ಬಂದೆ ಅಲ್ಲಿ ಕಾಲೇಜ್ಗೆ ಬಿಡೋಕ್ಕೆ ಹೋದಾಗ. ಆಮೇಲೆ ಮಾವಿನಕಾಯಿ ಮೇಳ ಇತ್ತಲ್ಲ, ನಿಮಗೆ ಒಂದು ಸ್ವಲ್ಪ ಮಾತ್ರ ತೋರಿಸಿದ್ದೀನಲ್ಲ, ನನಗೆ ಏನು ಇಷ್ಟ ಆಗಿಲ್ಲ. ನಾನು ನಾನೇನು ತಿಳ್ಕೊಂಡೆ, ಮಾವು ಮೇಳ ಅಂದರೆ ಮಾವಿನ ಹಣ್ಣು ಮಾರ್ತಾರೆ, ಆಮೇಲೆ ಮಾವಿನ ಹಣ್ಣಿಂದ ಒಬ್ಬಟ್ಟು, ಆಮೇಲೆ ಏನೇನೆಲ್ಲ ಇರುತ್ತಲ್ಲ ಸ್ವೀಟ್ಸು, ಹಲ್ವಾ, ಐಸ್ ಕ್ರೀಮು, ಆ ಥರ ತಿನ್ನೋದು ಮಾರ್ತಾರೆ ಅಂತ ತಿಳ್ಕೊಂಡೆ. ಆದರೆ ಅದೇನೂ ಇರಲಿಲ್ಲ, ಬರೀ ಮಾವಿನ ರೈತರು ನೇರವಾಗಿ ತಗೊಂಡು ಬಂದು ರೈತರಿಂದ ನೇರ ಮಾರಾಟ ಅಂತ ಮಾರೋದಷ್ಟೇ. ಮಾವಿನ ಹಣ್ಣು ಹಳ್ಳಿಗಳಿಂದ ತಂದು ಮಾರೋದು, ಆ ಥರ ಹಣ್ಣುಗಳು ಇಕ್ಕೊಂಡಿದ್ರು. ಆವಾಗ ನನಗೇನು ಅನ್ನಿಸ್ತು ಅಂದರೆ, ಅಯ್ಯೋ ಬೇಡ ತಗೊಳ್ಳೋದು ಅಂತ ಅಂದ್ಕೊಂಡೆ. ಇವತ್ತು ಇತ್ತು, ಇವಾಗ ನಾಳೆನೂ ಇರುತ್ತೆ, ನಾಳೆ ಸಂಡೇ ನಾಳೆ ಇರುತ್ತೆ, ನಾಳೆನೂ ಇರುತ್ತೆ, ನೋಡಬೇಕು. ನಾಳೆ ಹೋಗಲ್ಲ, ನನ್ನ ಮಗಳಿಗೆ ನಾಳೆ ಕಾಲೇಜ್ ಇಲ್ವಲ್ಲ, ರಜಾ ಅಲ್ವಾ, ಅದಕ್ಕೆ ಹೋಗಲ್ಲ. ನಾ ಇಲ್ಲೇ ಅಂಗಡಿನಲ್ಲೇ ಮಾವಿನ ಹಣ್ಣು ತರ್ತೀವಿ, ಇನ್ನು ಅಲ್ಲಿಂದ ಏನು ತರೋದು ಅಂತೇಳಿ ನಾನೇನು ತಗೊಂಬರ್ಲಿಲ್ಲ. ತುಪ್ಪ ಮಾತ್ರ, ಹೆಂಗೋ ತುಪ್ಪ ಖಾಲಿಯಾಗಿತ್ತು ಮನೇಲಿ, ತುಪ್ಪ ಮಾತ್ರ ತಂದೆ. ಎಷ್ಟು ಚೆನ್ನಾಗಿದೆ ನೋಡಿ, ರವೆ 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 ದಿನಾ ಮಾರ್ತಾರೆ. ಬರೀ ತುಪ್ಪ ಅಲ್ಲ, ಆ ಫ್ಲೇವರ್ಡ್ ಮಿಲ್ಕು, ಆಮೇಲೆ ದೂದ್ ಪೇಡ ಎಲ್ಲ. ಅಲ್ಲಿ ಸ್ಟೂಡೆಂಟ್ಸ್ ಇರ್ತಾರಲ್ಲ ಕಲಿಯೋರು, ತುಪ್ಪ ಮಾಡೋದೆಲ್ಲ ಕಲಿತಾರಲ್ಲ ಅವರು, ಅಲ್ಲಿ ಕಾಲೇಜಿದೆ, ಅವರು ಸ್ಟೂಡೆಂಟ್ಸ್ ಎಲ್ಲ ಈ ರೀತಿ ಮಾಡಿ ಸೇಲ್ ಮಾಡ್ತಾರೆ. ಜಾಸ್ತಿನೂ ಸೇಲ್ ಮಾಡಲ್ಲ. ಅವತ್ತು ಏನು ಅವರು ಬೆಳಗ್ಗೆ ತುಪ್ಪ ಕಾಯಿಸ್ತಾರೋ ಅಷ್ಟು ಮಾತ್ರ ಸೇಲ್ ಮಾಡ್ತಾರೆ. ತಗೊಳ್ಳೋರು ತಗೊಬೋದು. ನಾನು ಜಿ ಆರ್ ಬಿ ತುಪ್ಪ ತತ್ತಾ ಇದ್ದೆ ಯಾವಾಗಲೂ. ಸರಿ, ಇವತ್ತು ಅಲ್ಲಿ ನಿನ್ನೆ ಕೇಳಿದೆ ನಾನು, ನಿನ್ನೆ ಕೇಳಿದಾಗ ಇರಲಿಲ್ಲ, ಖಾಲಿಯಾಗಿತ್ತು. ಇವತ್ತು ಬೆಳಗ್ಗೆನೆ ತಗೊಂಡ್ಬಿಟ್ಟೆ. ಇದಕ್ಕೊಂದು ಡಬ್ಬ ಬೇಕಲ್ಲ ಚಿಂಟು.
ನಂಗೇನು ಹೇಳ್ಬೇಡ.
ಜಿ ಆರ್ ಬಿ ತುಪ್ಪ ತಂದು ತಂದು ಡಬ್ಬಗೋನೇ ಮಡಗಿಲ್ಲ ನಾನು ತುಪ್ಪಕ್ಕೆ ಅಂತ. ಇವಾಗ ಇದಕ್ಕಂತೂ ಡಬ್ಬ ಹೊಂಚ್ಬೇಕು. ನನ್ನ ಮಗಳಿಗಂತೂ ಸಖತ್ತು ಕರೆಕ್ಟಾಗಿ ಮೂರು ದಿವಸ ಆಯಿತು ನಡೆದು ನಡೆದು ಸಖತ್ತು ಕಾಲು ನೋವು ಬಂದ್ಬಿಟ್ಟೈತೆ ನನ್ನ ಮಗಳಿಗೆ. ನನಗೇನು ಕಾಲು ನೋವು ಬಂದಿಲ್ಲ, ಅವಳಿಗೆ ಮಾತ್ರ ಕಾಲು ನೋವು ಬಂದೈತೆ. ಹೆಂಗೋ ಇವಾಗ ನಾಳೆ ರಜಾ, ರೆಸ್ಟು. ಅದ್ಯಾವುದೋ ಹೊಸ ಕ ಮುಖ ತೊಳೆಯೋದು ತಗೊಂಡು ಮುಖನೇ ಕೆಟ್ಟೋತೈತೆ, ಸ್ಟಾಪ್ ಮಾಡಬೇಕದು. ನಾರ್ಮಲ್ ನಂದಿದೆಯಲ್ಲ ಅದರಲ್ಲೇ ವಾಶ್ ಮಾಡಬೇಕು. ಇವತ್ತೇನು ಅಡುಗೆ ಮಾಡಿಲ್ಲ ಫ್ರೆಂಡ್ಸ್. ಇವತ್ತು ನನ್ನ ಮಗಳನ್ನ ಬಿಡೋದು ಕರ್ಕೊಂಬರೋದು ಕೆಲಸ ಆಯಿತು. ನನ್ನ ಮಗನಿಗೆ ರಜಾ ಐತೆ, ಅದಕ್ಕೆ ಅವನೇ ಇವತ್ತು ಅನ್ನ, ಆಮೇಲೆ ಹಳಸಿನ ಬೀಜ ಇತ್ತು, ಹಳಸಿನ ಬೀಜ ಹಾಕಿ ಸಾಂಬಾರೆಲ್ಲ ಮಾಡವನೆ. ನಾನು ಊಟ ಮಾಡಿ ಸುಮ್ಮನೆ ಕೂತ್ಕೊಂಡಿದ್ದೀನಿ. ದೇವ್ರಿಗೆ ದೀಪ ಎಲ್ಲ ಹಚ್ಬಿಟ್ಟು ಸುಮ್ಮನೆ ನಡೆದು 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 ಸಾಕಾಯಿತು. ಇವತ್ತು ಬೇರೆ ಹಾಫ್ ಡೇ ಅಲ್ವಾ, ಹನ್ನೆರಡುವರೆಗೇನೆ ಕರ್ಕೊಂಬರ್ಬೇಕಲ್ಲ, ಅದಕ್ಕೆ ಹಿಂಗೋಗಿ ಹಿಂಗೆ ಬರೋಕ್ಕೆ ಒಂದು ಅವರ್ ಬೇಕು, ಇನ್ನೊಂದು ಸ್ವಲ್ಪ ಹೊತ್ತಿಗೆ ತಿರ್ಗಾ ಓಡೋಗಿ ಕರ್ಕೊಂಬರ್ಬೇಕು. ಅದಕ್ಕೆ ಇವತ್ತು ನಾನು ಅಡುಗೆ ಮಾಡೋಕ್ಕೆ ಹೋಗಿಲ್ಲ, ಅವನೇ ಮಾಡಿದ್ದಾನೆ ಅನ್ನ ಹಳಸಿನ ಬೀಜ ಸಾಂಬಾರು, ಅದನ್ನೇ ಊಟ ಮಾಡಿ ಇವಾಗ ಕೂತ್ಕೊಂಡಿದ್ದೀನಿ. ತುಪ್ಪ ಎಷ್ಟು ಚೆನ್ನಾಗಿದೆ, ಎಷ್ಟು ಪ್ಯೂರ್ ಅಂತ ನೋಡೋದು ಒಂದು ಸ್ವಲ್ಪ ಕೈಗೆ ಚೆನ್ನ ಒಂದು ಬೆಟ್ಟಿಂಗ್ ಎದ್ಕೊಂಡು ಕೈಗೆ ಹಿಂಗೆ ಚೆನ್ನಾಗಿ ಸರುಕೊಂಡಾಗ ಅದು ಗಮ್ ಅಂತ ಸ್ಮೆಲ್ ಬರುತ್ತೆ. ಒಂದು ಐದು ನಿಮಿಷ ಬಿಟ್ಬಿಟ್ಟು ಆಮೇಲೆ ತಿರ್ಗಾ ಸ್ಮೆಲ್ ನೋಡ್ಬೇಕಂತೆ. ಇವಾಗ ಇಲ್ಲಿಗೆ ಚೆನ್ನಾಗಿ ತಿಕ್ಬಿಟ್ಟು ತಿಕ್ಕಿದಾಗ ಸ್ಮೆಲ್ ನೋಡಿದ್ರೆ ಗಮ್ ಅನ್ನುತ್ತೆ. ಆಮೇಲೆ ಒಂದು ಐದು ನಿಮಿಷ ಆದಮೇಲೆ ಐದು ನಿಮಿಷ ವೆಯ್ಟ್ ಮಾಡಬೇಕು. ಐದು ನಿಮಿಷ ಆದಮೇಲೆ ಮತ್ತೆ ಸ್ಮೆಲ್ ನೋಡಬೇಕು. ತಿರ್ಗಾ ತಿಕ್ಬಿಟ್ಟು ನೋಡೋದಲ್ಲ, ಮೊದಲೇ ತಿಕ್ಕಿರ್ತೀವಲ್ಲ ಒಂದು ಬೆಟ್ಟು ತುಪ್ಪ, ಅದನ್ನು ಮತ್ತೆ ಸ್ಮೆಲ್ ನೋಡಬೇಕು. ಆವಾಗ ಐದು ನಿಮಿಷ ಆದಮೇಲೆ ಮೊದಲು ಬಂತಲ್ಲ ಸ್ಮೆಲ್ಲು, ಅದೇ ಥರ ಸ್ಮೆಲ್ ಇದ್ದರೆ ಅದು ಪ್ಯೂರು. ಸ್ಮೆಲ್ಲಲ್ಲಿ ಸ್ವಲ್ಪ ಈ ಡಾಲ್ಡಾ ಮಿಕ್ಸ್ ಆಗಿರುತ್ತಲ್ಲ, ಡಾಲ್ಡದ ಸ್ಮೆಲ್ಲು ಒಂದು ಸ್ವಲ್ಪ. ಇವಾಗ ನೋಡಿ, ಅಂಗಡಿನಲ್ಲಿ ತುಪ್ಪ ತಂದರೆ ಒಂದು ಫಸ್ಟ್ ಫಸ್ಟ್ ಚೆನ್ನಾಗಿರುತ್ತೆ, ಅದು ಖಾಲಿ ಆಗ್ತಾ ಖಾಲಿ ಆಗ್ತಾ ತಳದಲ್ಲಿರೋದು ಒಂಥರ ಸ್ಮೆಲ್ ಬರುತ್ತೆ. ಆ ಥರ ಸ್ಮೆಲ್ ಬ ಬಂದರೆ ಅದು ಪ್ಯೂರ್ ತುಪ್ಪ ಅಲ್ಲ. ಆ ಥರ ಟೆಸ್ಟ್ ಮಾಡಬೇಕು ಅಂತ ಹೇಳಿದ್ದಾರೆ. ನಾನು ಯಾವಾಗಲೂ ಹಂಗೆ ಮಾಡ್ತೀನಿ. ಆದರೆ ಈ ತುಪ್ಪ ಚೆನ್ನಾಗಿರುತ್ತೆ. ಇದು ಅಲ್ಲೇ ಮಾಡೋದು. ನಂದಿನಿ ಹಾಲೆಲ್ಲ ಪ್ಯಾಕಾಗಿ ಬರುತ್ತಲ್ಲ, ಅಲ್ಲಿ ಅಲ್ಲೇ ಮಾಡೋ ತುಪ್ಪ ಇದು. ಅರಳು ಅರಳು ಮರಳು ಮರಳು ಥರ ಇದೆ. ಆಮೇಲೆ ನೋಡಿ ಕಾಯಿಸಿರೋದು ಕೆಳಗಡೆ ಕಪ್ಪುಗೆ, ಮನೇಲಿ ಕಾಯಿಸ್ದಾಗ ಬರುತ್ತಲ್ಲ ಆ ಥರ. ಬೆಳಿಗ್ಗೆ ತಗೊಂಡಿದ್ದು, ಇನ್ನೂ ಗಟ್ಟಿನೇ ಆಗಿಲ್ಲ, ಹಂಗೆ ಅರಳು ಅರಳು ಮರಳು ಮರಳು ಥರ ಇದೆ. ನಮ್ಮನೇಲಿ ಯೂಸ್ ಮಾಡೋದು ಒಂದು ನಂದಿನಿ ತುಪ್ಪ, ಇಲ್ಲಾಂದರೆ ಜಿ ಆರ್ ಬಿ ತುಪ್ಪ, ಎರಡೇ. ನಂದಿನಿ ತುಪ್ಪ ಸಿಕ್ಕಲಿಲ್ಲ ಅಂದರೆ ಜಿ ಆರ್ ಬಿ ತುಪ್ಪ. ನಂದಿನಿ ತುಪ್ಪ ಸಿಗುತ್ತೆ, ಆದರೆ ನನಗೊಂದೊಂದು ಸತಿ ನಂದಿನಿ ತುಪ್ಪನೂ ಇಷ್ಟ ಆಗಲ್ಲ. ಯಾಕೆ ಅಂದರೆ ಅದು ಸ್ಟಾರ್ಟಿಂಗ್ ಚೆನ್ನಾಗಿರುತ್ತೆ, ಹೋಗ್ತಾ ಹೋಗ್ತಾ ಒಂಥರ ಸ್ಮೆಲ್ ಬರುತ್ತೆ. ಅದೇ ಜಿ ಆರ್ ಬಿ ತುಪ್ಪ ಆ ಥರ ಸ್ಮೆಲ್ ಬರಲ್ಲ, ಅದು ಚೆನ್ನಾಗಿರುತ್ತೆ. ಫುಲ್ ಖಾಲಿ ಆಗೋ ತನಕನೂ ಚೆನ್ನಾಗಿರುತ್ತೆ ಗಮ್ ಅಂತ. ಅದಕ್ಕೆ ಜಾಸ್ತಿ ಜಿ ಆರ್ ಬಿನೇ ತರೋದು ನಾನು. ಯಾವಾಗೋ ರೇರ್ ಒಂದೊಂದು ಸತಿ ಮಾತ್ರ ನಂದಿನಿ ತುಪ್ಪ ತರ್ತೀನಿ. ಈ ಇಲ್ಲಿ ಯಾವಾಗ ಮಧ್ಯದಲ್ಲಿ ಯಾವಾಗ ವರ್ಷಕ್ಕೆ ಒಂದು ಸತಿನೋ ಎರಡು ಸತಿನೋ ಇಲ್ಲಿ ಕಾಲೇಜಲ್ಲಿ ತಗೊಂಬರೋದು. ಪಶು ವಿಶ್ವವಿದ್ಯಾಲಯ ಕಾಲೇಜ್, ಪಶು ವಿದ್ ವಿಶ್ವವಿದ್ಯಾಲಯ ಅದು. ಅಲ್ಲಿ ಸ್ಟೂಡೆಂಟ್ಸು ಹಾಲು ಕರಿಯೋದು ಎಲ್ಲ, ಆಮೇಲೆ ಅದನ್ನು ಕಾಯಿಸಿ ದೂಧ ಪೇಡ ಮಾಡೋದು, ಸ್ವೀಟ್ ಮಿಲ್ಕ್ ಮಾಡೋದು, ಈ ಥರ ತುಪ್ಪ ತೆಗಿಯೋದು ಎಲ್ಲ ಮಾಡ್ತಾರೆ. ಮಕ್ಕಳಿಗೆ ಕಲಿಸ್ತಾರಲ್ಲ, ಆವಾಗ ಇದನ್ನು ಮಾರ್ತಾರೆ ಅವರು. ಇದೊಂದೇ ಮಾಡಲ್ಲ, ಎಲ್ಲ ಮಾರ್ತಾರೆ. ಸ್ವೀಟ್ ಮಿಲ್ಕು, ದೂಧ ಪೇಡನೂ ಇತ್ತು, ಆದರೆ ಯಾರು ತಿನ್ನೋರಿಲ್ಲ ಅಂತ ತರಲಿಲ್ಲ ನಾನು. ಹೆಂಗೋ ಇವಾಗ ನನ್ನ ಮಗಳಿಗೆ ದಿವಸ ಬಿಡಕ್ಕೆ ಹೋಗ್ಬೇಕಲ್ಲ, ಆವಾಗ ಒಂದು ಸತಿ ದೂಧ ಪೇಡನೂ ತಗೊಂಬರೋದು. ನಿದ್ದೆ ಬರ್ತಾಯ್ತು, ನಿದ್ದೆ ಬರ್ತೈತೆ ಫ್ರೆಂಡ್ಸ್.
ಈ ವಿಡಿಯೋನ ಇಲ್ಲೇ ಮುಗಿಸ್ತೀನಿ. ಮತ್ತು ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೂ ಅದ್ರ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರೋ ಅವ್ರಿಗೆಲ್ಲ thank you so much ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತೀನಿ. ಈ ನಡುವೆ ಗಮನಿಸಿರ್ಬೋದು, ಇವಾಗ ಮಾಡೋ ವಿಡಿಯೋದಲ್ಲೆಲ್ಲ ನಾನು ಸಬ್ಸ್ಕ್ರೈಬ್ ಮಾಡಿ ಅಂತಲೇ ಕೇಳ್ತಾ ಇಲ್ಲ. ಯಾಕೆಂದರೆ ಸುಮ್ಮನೆ ಕೇಳ್ತಾನೇ ಇರ್ತೀನಿ, ಆದರೆ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಳೋದಿಲ್ಲ. ಅದಕ್ಕೆ ನಾನು ಮಾಡೋ ವಿಡಿಯೋನ ನೋಡಿ ನಿಮಗೆ ಇಷ್ಟ ಆದರೆ ಮಾತ್ರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ನಾನು ಕೇಳೋದೇ ಬಿಟ್ಬಿಟ್ಟಿದ್ದೀನಿ. ಇವಾಗ ನೆನಪಾಯಿತು, ಅಯ್ಯೋ ನಾನು ತುಂಬ ದಿವಸ ಆಯ್ತಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಮೇಲೆ ಮಾಡ್ಕೊಂಡಿರೋರಿಗೆಲ್ಲ thanks ಅಂತ ಹೇಳಲೇ ಇಲ್ಲ ಅಂತ ಹೇಳ್ಬಿಟ್ಟು ಇವಾಗ ನೆನಪಾಯಿತು. ಅದಕ್ಕೆ ಹೇಳಿದೆ. ನಾನು ದಿವಸ ನನಗೆ ಕೇಳೋಕ್ಕೆ ಬೇಜಾರಾಗುತ್ತೆ, ಯಾಕೆಂದರೆ ನಾನು ಕೇಳ್ತಾನೆ ಇರ್ತೀನಿ, ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದೇ ಇಲ್ಲ. ಅದಕ್ಕೆ ನಾನು ಮಾಡೋ ವಿಡಿಯೋನ ನೋಡಿ, ನಾನು ಹಿಂದೆ ಮಾ ಹಾಕಿರೋ ವಿಡಿಯೋಸ್ನೆಲ್ಲ ನೋಡಿ ನಿಮಗೆ ಇಷ್ಟ ಆದರೆ ಮಾತ್ರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ನಾನು ಹಾಕಿರೋ ವಿಡಿಯೋಸ್ನೆಲ್ಲ ನೋಡಿ, ಇದೊಂದೇ ವಿಡಿಯೋ ಯಾವುದೋ ಒಂದು ವಿಡಿಯೋ ನೋಡಿ ಜಡ್ಜ್ ಮಾಡಬೇಡಿ. ನಂದು ತುಂಬ ವಿಡಿಯೋಸ್ ಇದೆ, ಐನೂರು ವಿಡಿಯೋಸ್ ಮೇಲಿದೆ. ಅದನ್ನೆಲ್ಲ ನೋಡಿ ಸ್ಟಾರ್ಟಿಂಗಿಂದ ನನ್ನ ನೋಡಿರೋರಿಗೆ ಗೊತ್ತು ನಾನು ಯಾವ ಥರ ವಿಡಿಯೋ ಮಾಡ್ತೀನಿ ಅಂತ. ಯಾರೆಲ್ಲ ನೋಡಿಲ್ಲ ಸ್ಟಾರ್ಟಿಂಗ್ ವಿಡಿಯೋ ಅಂತ ಎಲ್ಲ ನೋಡಿಬಿಟ್ಟು ಆಮೇಲೆ ನಿಮಗೆ ಇಷ್ಟ ಆದರೆ ಮಾತ್ರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆನಾ ಫ್ರೆಂಡ್ಸ್, ಬಾಯ್. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಆಮೇಲೆ ಯಾವ ಥರ ವಿಡಿಯೋ ಬೇಕು ಅಂತ ಕಮೆಂಟ್ ಮಾಡಿ, ಮಾಡೋಕ್ಕಾದರೆ ಮಾಡ್ತೀನಿ. ರೆಸಿಪೀಸ್ ಯಾವುದಾದ್ರೂ ಬೇಕು ಅಂದರೂ ಕಮೆಂಟ್ ಮಾಡಿ, ಆಮೇಲೆ ರೆಸಿಪಿನೂ ಮಾಡಿ ತೋರಿಸ್ತೀನಿ. ಓಕೆನಾ ಫ್ರೆಂಡ್ಸ್, ಬಾಯ್.